ಎಲ್ರಿಗೂ ನಮಸ್ಕಾರ, welcome back to CSJChannel. ಬನ್ನಿ ಇವತ್ತು ಗೊರವನಹಳ್ಳಿಗೆ ಹೋಗಿ ಬರೋಣ. ಗೊರವನಹಳ್ಳಿ ಅಮ್ಮನವರ ಮಹಾಲಕ್ಷ್ಮಿ ದೇವಿಯ ದರ್ಶನ ಮಾಡ್ಕೊಂಡು ಬರೋಣ.
ಇತ್ತು ತಗೊಂಡು.
ಮಹಾಲಕ್ಷ್ಮಿ ದೇವಿಗೆ ಕಾರ್ತಿಕ ಸಮಯದಲ್ಲಿ ಹೋದರೆ, ಕಾರ್ತಿಕ ಮಾಸದಲ್ಲಿ ಹೋದರೆ ತುಂಬ ಒಳ್ಳೆಯದು ಅಂತಾರೆ. ಏಕೆಂದರೆ ಅಲ್ಲಿ ಆವಾಗ ತುಂಬ ರಶ್ ಇರುತ್ತೆ, ನಮಗೂ ಸಹ ಹೋಗೋಕ್ಕಾಗಲ್ಲ.
ಇತ್ತು ತಗೊಂಡು.
ಇವಾಗ ಹಾಲಿಡೇಸ್ ಇರೋದ್ರಿಂದ ಹೋಗಿ ಗೊರವನಹಳ್ಳಿಗೆ ಅಮ್ಮನವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹ ಫೋನು ಅಲೋ ಇರಲ್ಲ ಒಳಗಡೆ. ಆದ್ದರಿಂದ ನಮಗೆ ಮನಸ್ಫೂರ್ತಿ ವೀಡಿಯೋನೂ ಸಹ ಮಾಡ್ಕೊಳಕ್ಕಾಗಲ್ಲ. ಏನಿದ್ರೂ ಗೋಪುರ ಹೊರಗಡೆ ಯಾವ ಪ್ಲೇಸ್ ಕವರ್ ಮಾಡಬೇಕು ಅಷ್ಟೇ ನಮಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇದು ಗೊರವನಹಳ್ಳಿ ಅಮ್ಮನವರ ಹೊರಗಡೆ ಇರುವಂಥ ಗೋಪುರ, ಮತ್ತು ಅದರ ಅಪೋಸಿಟ್ಟು ಆಂಜನೇಯನ ದೇವಸ್ಥಾನ ಇದೆ. ಇಷ್ಟೇ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲಿ, ಏಕೆಂದರೆ ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ರಶ್ ಏನು ಅಷ್ಟು ಇರಲಿಲ್ಲ, ತುಂಬ ಫ್ರೀಯಾಗಿತ್ತು. ಹೋಗಿ ಚೆನ್ನಾಗಿ ಅಮ್ಮನವರ ದರ್ಶನ ಎಲ್ಲ ಆಯಿತು. ಗೊರವನಹಳ್ಳಿಗೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ನಂತರ ನಾವು ನಂದಿ ಹಿಲ್ಸ್ಗೆ ಹೊರಟ್ವಿ. ತುಮಕೂರಿಂದ ಸಿದ್ಧಗಂಗಾ ಮಠ, ಶಿವಗಂಗೆ ಮಠ ನೋಡ್ಕೊಂಡು ಗೊರವನಹಳ್ಳಿ ಬರ್ತಾಯಿದ್ರೆ ತುಂಬ ದೂರನೇ ಆಗುತ್ತೆ, ಏನು ಹತ್ರದಲ್ಲಿ ಏನಿಲ್ಲ. ನಂತರ ಈ ಕಡೆ ಪ್ಲೇಸ್ಗಳೆಲ್ಲ ಒಂದೇ ದಿನಕ್ಕೆ ಕವರ್ ಮಾಡೋಕ್ಕಂತೂ ಆಗಲ್ಲ, ತುಂಬ ದೂರ ದೂರ ಇದೆ ಪ್ಲೇಸ್ಗಳೆಲ್ಲ. ಹಾಗೆ ನಾವು ಸಿದ್ಧಗಂಗಾ ಮಠದಿಂದ ಗೊರವನಹಳ್ಳಿಗೆ ಹೋಗಿ ಅಮ್ಮನವರ ದರ್ಶನ ಮಾಡಿಕೊಂಡು ನಂತರ ನಾವು ನಂದಿ ಹಿಲ್ಸ್ಗೆ ಹೊರಟ್ವಿ. nandhihills ಅಂತೂ ಈ ಟೈಮಲ್ಲಿ ಹೋಗ್ಬೋದು, ಆದರೆ ನಾವು ಮಾರ್ನಿಂಗೇ ಒಂದು 10 ಓ ಕ್ಲಾಕಿಗೆ ಹೋಗಿದ್ದು. ಅದಕ್ಕಿಂತ ನಾವು ಬೆಳಗಿನ ವ್ಯೂಸ್ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಂದಿ ಹಿಲ್ಸ್ಗೆ ಹೋಗೋರು ನವಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲೇ ಹೋಗಬೇಕು, ಆವಾಗಂತೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿನ ವ್ಯೂಸು. ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ಅಷ್ಟು ಐಡಿಯಾ ಇರಲಿಲ್ಲ, ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ, ನೆಕ್ಸ್ಟ್ ಹೋದಾಗ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೋದಲ್ಲ ಅಂದ್ಕೊಂಡು ಹೋದ್ವಿ. ಅಂದರೆ ತುಂಬ ರಶ್ ಇತ್ತು ಅವತ್ತೂ ಸಹ, ಆದರೆ ತುಂಬ ಬಿಸಿಲು ಸಹ ಇತ್ತು. ಮಕ್ಕಳಂತೂ ಬೆಟ್ಟ ಹತ್ತೋಕ್ಕೆ ಆಗ್ತಾನೆ ಇರಲಿಲ್ಲ ಅವ್ರ ಕೈಲಿ. ಅದರಿಂದ ನಾವು ಫುಲ್ ಕವರ್ ಮಾಡಲಿಲ್ಲ ನಂದಿ ಹಿಲ್ಸ್ಗೆ, ತುದಿವರೆಗೂ ಸಹ ಹೋಗಲಿಲ್ಲ. ನೋಡಿ ಇಲ್ಲಿ ಹನುಮಂತ ಕೂತಿದ್ದಾರೆ, ನಮ್ಮನ್ನು welcome ಮಾಡ್ತಾ ಇದ್ದಾರೆ. ಹಾಗೆ ಹೋಗ್ತಾ ಇಲ್ಲಿ ಒಂದು ದೊಡ್ಡ ಕೊಳ ಇದೆ. ಫಸ್ಟ್ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಂತರ ಟಿಕೆಟ್ ಎಲ್ಲ ತಗೊಂಡು ಬರಬೇಕು ನಂದಿ ಹಿಲ್ಸ್ಗೆ. ಬಂದು ಇಲ್ಲಿ ದೊಡ್ಡ ಕೊಳ ಇದೆ, ಟಿಪ್ಪು ಸುಲ್ತಾನ್ನ ಬೇಸಿಗೆ ಅರಮನೆ ಅಂತ ಹೇಳ್ತಾರೆ ಇಲ್ಲಿ, ಅದು ಸಹ ಇದೆ. ದೊಡ್ಡ ಕೊಳ ನೋಡ್ಕೊಂಡು ಸೈಡಿಗೆ ಬಂದರೆ ಸನ್ರೈಸ್ ವ್ಯೂಸ್ ನೋಡೋದಕ್ಕೂ ಸಹ ಹೋಗ್ಬೋದು. ಅಂದರೆ ನಾವು ಹೋಗಿದ್ದೇ 11 ಓ ಕ್ಲಾಕ್ ಆಗಿರೋದ್ರಿಂದ ಆ ಪಾಯಿಂಟಿಗೆ ಹೋದಷ್ಟು ವೇಸ್ಟೇ ನಾವು, ಏಕೆಂದರೆ ಮಾರ್ನಿಂಗ್ ಬಂದರೆ ಅಷ್ಟೇ ಆ ವ್ಯೂಸ್ ಎಲ್ಲ ನೋಡೋದಕ್ಕೆ ಸಾಧ್ಯ. ಅಲ್ಲಿಗೂ ಸಹ ಹೋದ್ವಿ. ನಂತರ ಅಲ್ಲಿ ಮುಗಿಸ್ಕೊಂಡು ಬೆಟ್ಟ ತುದಿವರೆಗೂ ಹೋಗೋಣ ಅಂದ್ಕೊಂಡ್ವಿ, ಏಕೆಂದರೆ ಮಕ್ಕಳೆಲ್ಲ ಬಿಸಿಲಿರೋದ್ರಿಂದ ನಡೆಯೋಕ್ಕೆ ಆಗಲಿಲ್ಲ, ಅವರಿಗೆ ತುಂಬ ಸುಸ್ತಾಗ್ತಿತ್ತು ಅಂದ್ಕೊಂಡು ಅದನ್ನು ಸಹ ಫುಲ್ ನಾವು ಕವರ್ ಮಾಡಲಿಲ್ಲ.
ಅದರಿಂದ ನೆಕ್ಸ್ಟು ಯಾವಾಗಲಾದರೂ ನವಂಬರ್ ಇಲ್ಲಾಂದರೆ ಜನವರಿ ತಿಂಗಳಲ್ಲಿ ಹೋಗಿ ಈ ಪ್ಲೇಸ್ನ ನೋಡಿದ್ರಂತೂ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಆ ಟೈಮಲ್ಲಿ ಮಂಜು ಎಲ್ಲ ಇರೋದ್ರಿಂದ, ಹಿಮ ಎಲ್ಲ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಈ ಪ್ಲೇಸು. ಆ ಟೈಮಲ್ಲಿ ಬಂದ್ರೇ ಯೂಸ್ ಆಗೋದು ಈ ನಂದಿ ಹಿಲ್ಸ್ಗೆ. ನಂದಿ ಹಿಲ್ಸ್ನ ನೋಡಿಕೊಂಡು ನೆಕ್ಸ್ಟ್ ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಈ ದೇವಸ್ಥಾನದಲ್ಲಂತೂ ತುಂಬ ರಶ್ ಇತ್ತು. ದೇವರ ದರ್ಶನ ಮಾಡೋದಕ್ಕೆ ಕ್ಯೂನಲ್ಲೇ ನಾವು ಮುಕ್ಕಾಲು ಗಂಟೆ ನಿಂತಿದ್ವಿ. ನಂತರ ದೇವರ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದನೂ ಸಹ ಇತ್ತು. ಪ್ರಸಾದ ತಿನ್ಕೊಂಡು ನೆಕ್ಸ್ಟು ನಾವು ಪ್ಲೇಸ್ಗೆ ಹೊರಟ್ವಿ. ತುಂಬ ಚೆನ್ನಾಗಿದೆ ಈ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ. ಯಾವುದಾದ್ರೂ ನಾಗರ ದೋಷ ಏನಾದರೂ ಇದ್ದರೆ ನಿವಾರಣೆಯಾಗುತ್ತೆ. ಈ ಪ್ಲೇಸ್ನ ನೋಡಿಕೊಂಡು ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೊರಟ್ವಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.